Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ಸುಬ್ಬು ಹೆಂಡ್ತಿನ ಕರ್ಸಿ ಅವ್ರಿಗೆ ಎದ್ರಿಸಿ ಹಣ ಕೊಟ್ಟು ಪತ್ರಕ್ಕೆ ಸೈನ್ ಮಾಡಿಸ್ಕೊಂತಾನೆ. ವೇದ, ನಿನ್ನ ನರಕದ ಬಾಗ್ಲು ತೆಗೀತು, ಇನ್ ಮುಂದೆ ಸ್ಟಾರ್ಟ್ ಆಗುತ್ತೆ ನಿನ್ನ ಬ್ಯಾಡ್ ಡೇಸ್, ಬರ್ತಾ ಇದೀನಿ ಇರೋ ಅಂತ ಹೇಳಿ ವೇದ ಮನೆ ಹತ್ರ ಹೊರಡ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಐಶ್ವರ್ಯನ್ ನೋಡಕ್ಕೆ ಹುಡುಗನ್ ಕಡೆಯವ್ರ ಮನೆಗ್ ಬರ್ತಾರೆ. ದೇವಕಿ ಅವ್ರನ್ನೆಲ್ಲ ಹೊರಗಡೆ ಕರ್ಕೊಂಡೋಗಿ ಎಲ್ಲಾರ್ಗು ಜ್ಯೂಸ್ ಕೊಟ್ಟಿ ಹುಡುಗಿ ನೋಡೋ ಶಾಸ್ತ್ರನ ಮಾಡ್ತಾ ಇರ್ತಾರೆ. ಈ ಕಡೆ ವೇದಂಗೆ ಈಚೆ ಬರ್ಬೇಡ ಅಂತ ಹೇಳಿದ್ರಿಂದ ಅವಳು ಮೇಲೆಯಿಂದ ನಿಂತ್ಕೊಂಡು ನಡೀತಾ ಇರೋದೆಲ್ಲ ನೋಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ವಿಕ್ರಮ್ ಬರ್ತಾನೆ. ವಿಕ್ರಮ್ನ ನೋಡಿ ವೇದಾಗೆ ತುಂಬಾನೇ ಶಾಕ್ ಆಗುತ್ತೆ. ನೆಕ್ಸ್ಟ್ ಸೀನ್ ನಲ್ಲಿ ದೇವಕಿ, ಈಗ ಎಂತ ನಮ್ಮ ಹುಡುಗಿ ನಿಮ್ಗೆ ಒಪ್ಪಿಗೆ ಇದ್ರೆ ಮುಂದಿನ ಮಾತು ಆಡೋಣ, ಮಾತುಕತೆ ಮುಂದುವರ್ಸೋಣ ಅಂತ ದೇವಕಿ ಹೇಳ್ತಾಳೆ. ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಓಕೆ, ಹುಡುಗ ಮತ್ತೆ ಹುಡುಗಿ ಒಮ್ಮೆ ಪರ್ಸನಲ್ ಆಗಿ ಮಾತಾಡಿ ಅವ್ರು ಒಪ್ಕೊಂಡ್ರೆ ಒಳ್ಳೇದಿತ್ತ ಅಂತ ಅಂತ ಹುಡುಗನ ಅಪ್ಪ ಹೇಳ್ತಾರೆ. ಹೋಗಿ ಮಾತಾಡ್ಕೊಂಡ್ ಬನ್ನಿ ಅಂತ ಹೇಳಿ ದೇವಕಿ ಹುಡುಗ ಮತ್ತೆ ಹುಡುಗಿ ಇಬ್ರು ಮೇಲೆ ಕಳಿಸ್ತಾರೆ. ಅಯ್ಯೋ ಕೃಷ್ಣ, ಇವನೇನು ಕಿಲ್ಲಿಗ್ ಬಂದಿದ್ದು? ಅಲ್ಲ, ಇವತ್ತು ಹುಡುಗಿ ನೋಡೋ ಶಾಸ್ತ್ರ ಬೇರೆ ಇದೆ, ಈಗ ಏನ್ ಮಾಡ್ಲಿ ನಾನು ಅಂತ ವೇದ ಅನ್ಕೊಂತಾ ಇರ್ತಾಳೆ. ಇವತ್ ಇದೇ ಮಾರಾಯ್ತಿ ನಿನ್ಗೆ ಮಾರಿ ಹಬ್ಬ ಅಂತ ವಿಕ್ರಮ್ ಫೈಲ್ ಇಟ್ಕೊಂಡ್ ಹೇಳ್ತಾ ಇರ್ತಾನೆ. ಹೇಗಾದ್ರೂ ಮಾಡಿ ಇವನನ್ನ ತಡಿಬೇಕು, ಯಾವ್ದೇ ಕಾರಣಕ್ಕೂ ಇವನ್ ಮನೆ ಒಳಗಡೆ ಬರ್ಬಾರ್ದಂತ ವೇದ ಕೆಳಗಡೆ ಬರ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಅಲ್ಲಿಗೆ ಐಶು ಮತ್ತೆ ಮದ್ವೆ ಹುಡುಗ ಇಬ್ರು ಮಾತಾಡಕ್ಕೆ ಅಂತ ಬರ್ತಾ ಇರ್ತಾರೆ. ವೇದಾಳಿಂದ ಮತ್ತೆ ಐಶು ಮದ್ವೆ ಮುರಿದ್ ಬೀಳುತ್ತಾ, ವೇದ ದೇವಕಿ ಕೋಪಕ್ಕೆ ಗುರಿ ಆಗ್ತಾಳ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.